ಪರಲೋಕದೋಳ್ ನನ್ನ ಸೇರಿಸುವನೇ, ಪರಿಶುದ್ಧನಾಗಿ ಕಾದಿರುವೆ. ಪರಲೋಕದೋಳ್ ನನ್ನ ಸೇರಿಸುವನೇ, ಪರಿಶುದ್ಧನಾಗಿ ಕಾದಿರುವೆ. ಈ ಲೋಕದಲ್ಲಿ ಬೇರಾರು ಇಲ್ಲ, ನಿನ್ನಾಮವನ್ನೇ ಸ್ತುತಿ ಹಾಡುವೆ. ಈ ಲೋಕದಲ್ಲಿ ಬೇರಾರು ಇಲ್ಲ, ನಿನ್ನಾಮವನ್ನೇ ಸ್ತುತಿ ಹಾಡುವೆ. ಪರಿಶುದ್ಧರೋಳತಿ ಪರಿಶುದ್ಧನೇ, ನಿನ್ನನ್ನೇ ಹೊಗಳಿ ಕೊಂಡಾಡುವೆ.
ಕರ್ತನಾದ ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಕರ್ತನಾಗಿರುವಂಥ ಯೇಸು ಕ್ರಿಸ್ತನು ಈ ಲೋಕದ ಯಾತ್ರೆಯಲ್ಲಿ ಸೇವೆ ಮಾಡುತ್ತಾ ಮುಂದೆ ಸಾಗುವಾಗ ಒಂದು ದಿನ ಆತನಿಗೆ ಹಸಿವಾದಾಗ ಹಸಿವು ಕುರಿತಾಗಿ ಆತನು ಹೇಳುತ್ತಾನೆ, ನನ್ನನ್ನು ಕಳಿಸಿಕೊಟ್ಟಂತಹ ನನ್ನ ತಂದೆಯ ಚಿತ್ತವನ್ನು ನೆರವೇರಿಸುವುದೇ ನನ್ನ ಆಹಾರ ಎಂಬುದಾಗಿ. ಕರ್ತನಾದ ಯೇಸು ಕ್ರಿಸ್ತನು ಹಿಡಿದುಕೊಡಲ್ಪಡುವಂತಹ ರಾತ್ರಿ ಸಮಯದಲ್ಲಿ ಪ್ರಾರ್ಥನೆ ಮಾಡುತ್ತಿರುವಾಗ, ಮನೋವ್ಯಥೆಯಿಂದ ಭಾರವಾಗಿ ಪ್ರಾರ್ಥನೆ ಮಾಡುವಾಗ ಆತನ ಬೆವರು ರಕ್ತದ ಹನಿಯ ರೂಪದಲ್ಲಿ, ದೊಡ್ಡದ ಹನಿಯ ರೂಪದಲ್ಲಿ ಬೆಳಕೆ ಬೀಳುತ್ತಾ ಇತ್ತು. ಆ ರೀತಿಯಾಗಿ ಆತನ ಮನೋವ್ಯಥೆಯುಳ್ಳವನಾಗಿ ಪ್ರಾರ್ಥನೆ ಮಾಡುವಾಗಲೂ ಕೂಡ, ತಂದೆ, ಹೇಗೂ ನನ್ನ ಚಿತ್ತದಂತಾಗದೆ ನಿನ್ನ ಚಿತ್ತದಂತೆ ಆಗಲಿ ಎಂಬುದಾಗಿ ಪ್ರಾರ್ಥನೆ ಮಾಡುತ್ತಾನೆ. ಕರ್ತನಾದ ಯೇಸು ಕ್ರಿಸ್ತನನ್ನು ಹಿಡಿದುಕೊಂಡು ಅನೇಕ ವಿಧದಲ್ಲಿ ನ್ಯಾಯ ವಿಚಾರಣೆಗೆ ಒಳಪಡಿಸ್ತಾರೆ. ಆತನಲ್ಲಿ ಯಾವ ದೋಷ, ಯಾವ ಅಪರಾಧವೂ ಸಿಕ್ಕದಿದ್ದಾಗಲೂ ಕೂಡ ಆತನನ್ನು ಶಿಲುಬೆಗೆ ಹಾಕಿಸಿ ಆತನ ಶಿಲುಬೆಯ ಮರಣಕ್ಕೆ ಒಪ್ಪಿಸುತ್ತಾರೆ. ನಿರ್ದೋಷವಾಗಿರುವಂತಹ ಯಾವ ಪಾಪವೂ ಇಲ್ಲ, ಯಾವ ಅಪರಾಧವೂ ಸಿಕ್ಕದೇ ಇರುವಾಗಲೂ ಕೂಡ ಆತನಿಗೆ ಶಿಲುಬೆಯ ಮರಣಕ್ಕೆ ಒಪ್ಪಿಸುತ್ತಾರೆ. ಇದು ದೇವರ ಸಂಕಲ್ಪ. ಯಾಕೆಂದರೆ ಮನುಷ್ಯರಾಗಿರುವಂಥ ನಾವುಗಳು ಪಾಪಿಗಳಾಗಿರುವುದರಿಂದ ಮನುಷ್ಯರ ಪಾಪದ ಪರಿಹಾರಕ್ಕೋಸ್ಕರವಾಗಿ ನಿರ್ದೋಷಿಯಾಗಿರುವಂತಹ ಕರ್ತನಾದ ಯೇಸು ಕ್ರಿಸ್ತನ ಸಮರ್ಪಣೆ ಅವಶ್ಯಕತೆ ಆಗಿತ್ತು. ಆತನು ನಿರ್ದೋಷಿ ಎಂಬುದಾಗಿ ಸಾಬೀತಾದ ನಂತರ ಆತನನ್ನು ಸಮರ್ಪಣೆ ಆಗುತ್ತದೆ. ಇದು ದೇವರ ಸಂಕಲ್ಪ, ದೇವರ ಯೋಜನೆ ಆಗಿದೆ. ಅದೇ ರೀತಿಯಾಗಿ ಅದನ್ನು ನೆರವೇರಿಸುವುದೇ ಕರ್ತನಾದ ಯೇಸು ಕ್ರಿಸ್ತನ ಒಂದು ಆಹಾರ ಎಂಬುದಾಗಿ ನಾವು ಗಮನಿಸ್ತೇವೆ. ಹೀಗೆ ಯೋಹಾನ ಬರೆದ ಸುವಾರ್ತೆ 19ನೇ ಅಧ್ಯಾಯದ 30ನೇ ವಚನದಲ್ಲಿ ನಾವು ನೋಡುತ್ತೇವೆ. ಯೇಸು ಆ ಹುಳಿರಸವನ್ನು ತಕ್ಕೊಂಡ ಮೇಲೆ ತೀರಿತು ಎಂದು ಹೇಳಿ ತಲೆಬಾಗಿಸಿ ಆತ್ಮನು ಒಪ್ಪಿಸಿಕೊಟ್ಟನು. ಕರ್ತನಾದ ಯೇಸು ಕ್ರಿಸ್ತನು ದೇವರ ಸಂಕಲ್ಪ, ದೇವರ ಯೋಜನೆಯನ್ನು ನೆರವೇರಿಸುವಂಥದ್ದೇ ಆತನ ಸಕಲ ವಿಧವಾದಂತಹ ಉದ್ದೇಶವಾಗಿತ್ತು. ಆತನು ಪಾಪ ನಿವಾರಾರ್ಥಕವಾಗಿ ನೆರವೇರಿಸಿದನು. ಆತನು ಮಾಡಿದಂಥ ಕಾರ್ಯದ ಮೇಲೆ ನಂಬಿಕೆ ಇಟ್ಟು ನೀವು ಕೂಡ ಪಾಪದ ಕ್ಷಮಾಪಣೆಯನ್ನು ಹೊಂದಬೇಕೆಂಬುದಾಗಿ ಆ ದೇವರಲ್ಲಿ ನಿಮಗೋಸ್ಕರ ಪ್ರಾರ್ಥನೆ.